ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲನೆಯದಾಗಿ ಎಲ್ಲರಿಗೂ ನಮಸ್ಕಾರ. ILP ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಟೆಕ್ಸ್ಟ್ ಫಾರ್ಮೇಟಿಂಗ್ ಮತ್ತು ಟೆಕ್ಸ್ಟ್ ಅಲೈನ್ಮೆಂಟ್ನ ಹೇಗೆ ಮಾಡೋದು ಅಂತ ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಂಬರ್ ಫಾರ್ಮೇಟಿಂಗ್ ಮಾಡೋಣ. ನಂಬರ್ ಫಾರ್ಮೇಟಿಂಗ್ ಮಾಡೋದಕ್ಕೆ ಯಾವ್ಯಾವ ಆಪ್ಷನ್ಸ್ಗಳನ್ನ ಯೂಸ್ ಮಾಡ್ತೀವಿ ಅಂತ ಒಂದೊಂದಾಗಿ ತಿಳಿತಾ ಹೋಗೋಣ. ಮೊದಲಿಗೆ ನಂಬರ್ ಫಾರ್ಮೇಟಿಂಗ್ ಯಾವ ಥರ ಯೂಸ್ ಆಗುತ್ತೆ ನಮಗೆ ಅಂತ ತಿಳಿದುಕೊಳ್ಳೋಣ. ಇವಾಗ ಸ್ಕೂಲ್ನಲ್ಲಿ ಬಿಸಿ ಊಟ ಕೊಡ್ತಾರೆ ಅಲ್ವಾ, ಅಲ್ಲಿ ಊಟ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಹಾಗೆ ಹಾಲು ಕೂಡ ಕೊಡ್ತಾರೆ. ಇವಾಗ ನಿಮಗೆ ಡೈಲಿ ಎಷ್ಟು ಮೊಟ್ಟೆ ಕೊಟ್ಟರು, ಎಷ್ಟು ಹಾಲು ಕೊಟ್ಟರು ಅಂತ ನಿಮ್ಮ ಹೆಡ್ ಮಾಸ್ಟರ್ ಏನು ಮಾಡ್ತಾರೆ, ಒಂದು ರಿಜಿಸ್ಟರಲ್ಲಿ ಬರೆದು ಇಟ್ಕೋತಾರೆ. ಅಂದರೆ ಇವತ್ತಿನ ದಿನ ಇಷ್ಟು ಮಕ್ಕಳು ಶಾಲೆಗೆ ಬಂದಿದ್ರು, ಇಷ್ಟು ಮೊಟ್ಟೆ ಕೊಟ್ವಿ ಅಂತ ಡೇಟು, ಟೈಮು, ಹಾಗೆ ಅದಕ್ಕೆ ಇಷ್ಟು ದುಡ್ಡು ಖರ್ಚಾಗಿದೆ ಅಂತ ರಿಜಿಸ್ಟರ್ನಲ್ಲಿ ಬರೆದು ಮೇಂಟೈನ್ ಮಾಡ್ತಾ ಇರ್ತಾರೆ ಅಲ್ವಾ. ನೀವು ಇದನ್ನ ನೋಡಿರ್ತೀರಾ. ಇವಾಗ ನಿಮ್ಮ ಹೆಡ್ ಮಾಸ್ಟರು ನಿಮ್ಮನ್ನ ಕರೆದು ಸಾಮಗ್ರಿಗಳ ಹೆಸರು ಬರೆದು ಅದಕ್ಕೆ ಡೇಟು ಟೈಮ್ನ ಹಾಕಿ ಅದಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ಲಿಸ್ಟ್ ಮಾಡಿ ಈ ರಿಜಿಸ್ಟರ್ ಬುಕ್ನಲ್ಲಿ ಎಂಟ್ರಿ ಮಾಡಿಕೊಡಿ ಅಂತ ಹೇಳ್ತಾರೆ. ನೀವು ಆ ಟೈಮ್ನಲ್ಲಿ ಏನು ಮಾಡ್ತೀರಾ, ಈ ಥರ ಒಂದು ಲಿಸ್ಟ್ನ ರೆಡಿ ಮಾಡ್ತೀರಾ. ಓಕೆ, ಈ ಲಿಸ್ಟ್ ಏನು ಮಾಡ್ತೀರಾ, ಐಟಮ್ಸ್ ಬರೀತೀರಾ, ಐಟಮ್ಸ್ ಜೊತೆಗೆ ಕ್ವಾಂಟಿಟಿ ಬರೀತೀರಾ, ಹಾಗೆ ಅದಕ್ಕೆ ಎಷ್ಟು ಅಮೌಂಟ್ ಅಂತ ಬರೀತೀರಾ, ಡೇಟು ಟೈಮ್ನು ಕೂಡ ಏನು ಮಾಡ್ತೀರಾ, ಎಂಟ್ರಿ ಮಾಡ್ತೀರಾ. ಇವಾಗ ನೋಡಿ, ಒಂದು milk powder, egg, banana, rice ಅಂತ ಇದೆ. ಓಕೆ, ಕ್ವಾಂಟಿಟಿ ನೋಡಿ, ಇವಾಗ ಎಗ್ ಎಷ್ಟಿದೆ, 50 ಅಂತ ಇದೆ. ಅವ್ರೇನು ಹೇಳ್ತಾರೆ, ಇವಾಗ ಇದನ್ನೋಗಿ ನಿಮ್ಮ ಟೀಚರಿಗೆ ಕೊಟ್ಟಾಗ ಅವರು ಈ ಒಂದು ಕ್ವಾಂಟಿಟಿ ಏನಿದೆ ಇದು ದಶಮಾಂಶ ರೂಪದಲ್ಲಿ ಬೇಕು ಅಂತ ಹೇಳ್ತಾರೆ. ಇದನ್ನ ಅಮೌಂಟ್ ನೀವು ಮತ್ತೆ ತಗೊಂಡೋದಾಗ ಮತ್ತೆ ಚೇಂಜಸ್ ಹೇಳ್ತಾರೆ. ಏನಂತಂದ್ರೆ ಇದೇನಿದು ನಂಬರ್ ಅಥವಾ ಅಮೌಂಟಾ, ಇದು ನೋಡಿದ ತಕ್ಷಣ ನಮಗೆ ಅಮೌಂಟ್ ಅಂತ ಅನಿಸ್ಬೇಕಂತ ಹೇಳ್ತಾರೆ. ಆಗ ನೀವು ಆಜು ಬಾಜು ಏನಾದ್ರೂ ಸ್ಪೇಸ್ ಬಿಟ್ಟಿದ್ರೆ ಹಾಗೆ ಬರೀತೀರಾ, ಇಲ್ಲ ಅಂತಂದ್ರೆ ಮತ್ತೆ ಇನ್ನೊಂದು ಪೇಜಲ್ಲಿ ಬರೀಬೇಕಾಗುತ್ತೆ. ಇವಾಗ ನೋಡಿ, ಇಲ್ಲಿ ಡೇಟ್ ನೋಡಿ, ಡೇಟ್ ಇಲ್ಲಿ ಏನಾಗಿದೆ, ಇಲ್ಲಿ ನೋಡಿ, ಫಸ್ಟ್ ಡೇಟ್ ಬರ್ತಿದ್ದೀರಾ, ಆಮೇಲೆ ಮಂತ್ ಬರ್ದಿದ್ದೀರಾ, ಆಮೇಲೆ ಇಯರ್ ಬರ್ದಿದ್ದೀರಾ. ಇಲ್ಲಿ ನೋಡಿ ಮಂತು ಜಸ್ಟ್ ಇಲ್ಲಿ 2 ಡಿಜಿಟ್ಸ್ ಅಲ್ಲಿ ಬರ್ದಿದ್ದೀರಾ, 02 ಅಂತ. ಇಲ್ಲಿ ನೋಡಿ ಓನ್ಲಿ 3 ಅಂತ ಬರ್ದಿದ್ದೀರಾ ಅಲ್ವಾ, ಇಲ್ಲಿ 1 ಡಿಜಿಟ್ ಅಲ್ಲಿ ಬರ್ದಿದ್ದೀರಾ. ಇಯರು ಅಷ್ಟೇ, ಇಲ್ಲಿ 24 ಅಂತ ಅಷ್ಟೇ ಬರ್ದಿದ್ದೀರಾ. ನಿಮ್ ಟೀಚರ್ ಏನ್ ಹೇಳ್ತಾರೆ, ನಿಮಗೆ 2024 ಬೇಕು ಅಂತ. ಇವಾಗ ಇಲ್ಲಿ ನೀವೇನಾದ್ರೂ ಆ್ಯಡ್ ಮಾಡೋಕ್ಕಾಗುತ್ತಾ? ಆ್ಯಡ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ಸ್ಪೇಸ್ ಇಲ್ಲ. ಸೊ ನೀವು ಅವಾಗ ಏನ್ ಮಾಡ್ಬೇಕಾಗುತ್ತೆ, ಮತ್ತೆ ಇನ್ನೊಂದು ನ್ಯೂ ಪೇಜ್ ಅಲ್ಲಿ ಬರಿಬೇಕಾಗುತ್ತೆ. ಅದೇ ತರ ಟೈಮ್ ಕೂಡ ಅವ್ರಿಗೆ ಗೊತ್ತಾಗ್ಬೇಕಲ್ವಾ, ಇದು ಮಾರ್ನಿಂಗಾ ಅಥವಾ ನೈಟಾ. 10 ಅಂತ ಅಂದ್ರೆ ಏನು, ಇದನ್ನು ನಮಗೆ ನೋಡಿದ ತಕ್ಷಣನೇ ಏನು ಈಗ ಅವಾಗ್ಲೇ ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ಬೇಕು. ಈ ತರ ಕರೆಕ್ಟಾಗಿ ಮಾಡಿ ಅಂತಂದು ಹೇಳಿ ಚೇಂಜಸ್ನ ಹೇಳ್ತಾ ಇರ್ತಾರೆ. ಯಾವಾಗ ಚೇಂಜಸ್ ಹೇಳ್ತಾರೆ, ನೀವೇನ್ ಮಾಡ್ಬೇಕಾಗತ್ತೆ, ಪದೇ ಪದೇ ಪೇಜಸ್ನ ಚೇಂಜ್ ಮಾಡ್ತಾ ಹೋಗ್ಬೇಕಾಗತ್ತೆ. ಹಾಗಾದ್ರೆ ಕ್ಯಾಲ್ಕ್ನಲ್ಲಿ ನಾವು ಈ ಬಿಸಿ ಊಟದ ಲಿಸ್ಟ್ನ ನಮಗೆ ಬೇಕಾದ ಫಾರ್ಮೇಟ್ನಲ್ಲಿ ಯಾವ ತರ ಈಸಿಯಾಗಿ ರೆಡಿ ಮಾಡ್ಬೋದು ಅಂತ ನೋಡೋಣ. ಈ ಒಂದು ನಂಬರ್ ಫಾರ್ಮೇಟಿಂಗ್ ಮಾಡೋದಕ್ಕೆ ಯಾವ್ಯಾವ ಆಪ್ಷನ್ಸ್ಗಳನ್ನ ಯೂಸ್ ಮಾಡ್ತೇವೆ ಅಂತ ಕೂಡ ನೋಡೋಣ.
ಈಗ ಇಲ್ಲೊಂದು ಲಿಸ್ಟ್ ಇದೆ, ಇದಕ್ಕೆ ನಮಗೆ ಯಾವ ಥರ ಫಾರ್ಮೆಟ್ ಬೇಕು ಆ ಥರ ಫಾರ್ಮೆಟ್ನ ಅಪ್ಲೈ ಮಾಡ್ತಾ ಹೋಗೋಣ. ನಿಮ್ಮ ಟೀಚರ್ ಏನು ಹೇಳಿದ್ರು, ಕ್ವಾಂಟಿಟಿ ದಶಮಾಂಶ ರೂಪದಲ್ಲಿ ಬೇಕಂತ ಹೇಳಿದ್ರಲ್ವಾ. ಸೊ ಇದನ್ನು ಯಾವ ಥರ ಅಪ್ಲೈ ಮಾಡೋದಪ್ಪ ಅಂತಂದ್ರೆ ಈ ಸೆಲ್ಗಳನ್ನ ಈ ಥರ ಸೆಲೆಕ್ಟ್ ಮಾಡಬೇಕು. ಓಕೆ, ಸೆಲ್ಗಳು ಸೆಲೆಕ್ಟ್ ಮಾಡೋದು ಗೊತ್ತಲ್ವಾ? ಈ ಥರ ಡ್ರ್ಯಾಗ್ ಮಾಡಿದ್ರೆ ಏನಾಗುತ್ತೆ, ಸೆಲ್ಗಳು ಸೆಲೆಕ್ಟ್ ಆಗುತ್ತೆ. ಇಲ್ಲಿ ನಿಮಗೆ ನೋಡಿ 7.4 ಅಂತ ಕಾಣ್ತಾ ಇದೆ ಅಲ್ವಾ, ಫಾರ್ಮೆಟ್ ಆಸ್ ನಂಬರ್. ಇದು ನಂಬರ್ ಫಾರ್ಮೆಟ್ ಮಾಡೋದಂದ್ರೆ ದಶಮಾಂಶ ರೂಪದಲ್ಲಿ ಬರೆಯೋದು. ಸೊ ಏನ್ ಮಾಡ್ತೀರಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ಏನಾಗುತ್ತೆ, ನಿಮಗೆ ದಶಮಾಂಶ ರೂಪದಲ್ಲಿ ಬರುತ್ತೆ. ನಿಮಗೆ ಮತ್ತೆ ದಶಮಾಂಶ ರೂಪದಲ್ಲಿ ಬೇಡ ಅಂತಂದ್ರೆ ಮತ್ತೆ ಹೋಗಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಥವಾ ಇಲ್ಲಿ ನೋಡಿ ಪ್ಲಸ್ ಮತ್ತೆ ಇಂಟು ಅಂತ ಕಾಣ್ತಾ ಇದೆ ಅಲ್ವಾ, ಹಸಿರು ಮತ್ತೆ ರೆಡ್ ಕಲರ್ ಬಣ್ಣದಲ್ಲಿ. ಸೊ ಏನ್ ಮಾಡ್ತೀರಾ, ಇಲ್ಲಿ ಡೆಸಿಮಲ್ ಪ್ಲೇಸ್ನ ಈ ತರ ಕ್ಲಿಕ್ ಮಾಡ್ತೀರಾ. ಅವಾಗ ಏನಾಗುತ್ತೆ, ಝೀರೋಸ್ ಏನಾಗುತ್ತೆ ಕಳೀತಾ ಹೋಗುತ್ತೆ, ಅಂದ್ರೆ ರಿಮೂವ್ ಆಗ್ತಾ ಹೋಗುತ್ತೆ. ಇದು ಗೊತ್ತಾಯ್ತಲ್ವಾ ಯಾವ ತರ ದಶಮಾಂಶ ರೂಪದಲ್ಲಿ ಬರಿಬೇಕು ಅಂತ. ಓಕೆ, ಇವಾಗ ಇಲ್ಲಿ ನೋಡಿ ಅಮೌಂಟ್ ಇದೆ ಅಲ್ವಾ, ಇದು ನೋಡಿದ ತಕ್ಷಣ ನಿಮ್ಗೆ ಅಮೌಂಟ್ ಅಂತ ಕಾಣಿಸುತ್ತಾ ಇಲ್ಲ. ನಿಮ್ ಟೀಚರ್ ಏನ್ ಹೇಳಿದಾರೆ, ಇವಾಗ ನೋಡಿದ ತಕ್ಷಣನೇ ಅದು ಅಮೌಂಟ್ ಅಂತ ನಮ್ಗೆ ಗೊತ್ತಾಗ್ಬೇಕು. ಸೊ ಅದಕ್ಕೆ ಏನ್ ಮಾಡ್ತೀವಿ, ಈ ತರ ಅಮೌಂಟ್ ನ ಸೆಲೆಕ್ಟ್ ಮಾಡ್ತೀವಿ. ಸೆಲೆಕ್ಟ್ ಮಾಡಿ ಇಲ್ಲಿ ನೋಡಿ, ಇಲ್ಲಿ ದುಡ್ಡಿನ ಚಿತ್ರ ಕಾಣ್ತಾ ಇದೆ ಅಲ್ವಾ, ಫಾರ್ಮ್ಯಾಟ್ ಆಸ್ ಕರೆನ್ಸಿ ಅಂತ. ಇಲ್ಲಿ ಡೌನ್ ಆರೋ ಮಾರ್ಕ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಜರ್ಮನಲ್ಲಿ ಯಾವ ತರ ಬರಿಬೇಕು, ಸ್ಪ್ಯಾನಿಷ್ ಅಲ್ಲಿ ಯಾವ ತರ ಬರಿಬೇಕು ಅದೆಲ್ಲಾನು ಇದೆ. ಓಕೆ, ಈಗ ನಾವು ಇಂಡಿಯಾದಲ್ಲಿ ಯಾವ ತರ ಬರಿತೀವಿ ಅಂದ್ರೆ ಅದು ಡಿಫಾಲ್ಟ್ ಅಲ್ಲೇ ಇದೆ. ಸೊ ಏನ್ ಮಾಡ್ತೀರಾ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಇವಾಗ ನೋಡಿ, ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ, ಇದು ಕೂಡ ದಶಮಾಂಶ ರೂಪದಲ್ಲಿದೆ. ನಿಮ್ಗೆ ದಶಮಾಂಶ ರೂಪದಲ್ಲಿ ಬೇಡ ಅಂತಂದ್ರೆ ಏನ್ ಮಾಡ್ತೀರಾ, ಈ ತರ ನೀವು ದಶಮಾಂಶ ರೂಪದಲ್ಲಿರೋದನ್ನ ಝೀರೋಸ್ನ ಏನ್ ಮಾಡ್ತೀರಾ, ರಿಮೂವ್ ಮಾಡ್ತೀರಾ. ಇವಾಗ ನಿಮ್ಗೆ ಡಿಫ್ರೆನ್ಸ್ ಕಾಣ್ತಾ ಇದೆ ಅಲ್ವಾ, ಆವಾಗಲೇ ಯಾವ ತರ ಇತ್ತು, ಬರೀ ಜಸ್ಟ್ 100, 250, 300, 600 ಅಂತ ಇತ್ತು. ಇವಾಗ ನೋಡಿ, ಈ ಚಿಹ್ನೆ ಹಾಕಿದ ತಕ್ಷಣ ನಿಮ್ಗೆ ಇದು ದುಡ್ಡು ತರ ಕಾಣ್ತಾ ಇದೆ. ದುಡ್ಡಿಂದ ಅಂದ್ರೆ ಕರೆನ್ಸಿ ಫಾರ್ಮೆಟ್ ಯಾವ ತರ ಮಾಡೋದು ಅಂತ ಗೊತ್ತಾಯ್ತಲ್ವಾ. ಇವಾಗ ಇಲ್ಲಿ ನೋಡಿ ಡೇಟ್ ಫಾರ್ಮೆಟ್ ಇದೆ. ಇವಾಗ ನಿಮ್ ಟೀಚರ್ ಅದೇ ಅಲ್ವಾ ಹೇಳಿರೋದು, ಡೇಟ್ ಫಾರ್ಮೆಟು ಇಲ್ಲಿ 4 ಡಿಜಿಟ್ಸ್ ಇರಬೇಕು, ಅಂದ್ರೆ 2024 ಅಂತ ಪೂರ್ತಿ ಕಾಣಬೇಕು ಅಂತ ಅಲ್ವಾ. ಸೊ ಅದು ಆ ಥರನೂ ಯಾವ ತರ ಮಾಡೋದು, ಡೇಟ್ ಫಾರ್ಮೆಟ್ ಸಿಸ್ಟಮ್ದೆಲ್ಲ ಇದಾವೆ ಅಂತ ನೋಡೋಣ. ಸೊ ಏನ್ ಮಾಡ್ತೀರಿ, ಈ ತರ ಸೆಲ್ಗಳನ್ನ ಸೆಲೆಕ್ಟ್ ಮಾಡಿ ನಿಮ್ಮ ಮೌಸಲ್ಲಿ ರೈಟ್ ಕ್ಲಿಕ್ ಮಾಡಿ. ಆಗ ನಿಮಗೆ ಇಲ್ಲಿ ಫಾರ್ಮೆಟ್ ಸೆಲ್ಸ್ ಅಂತ ಇದೆ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಇಲ್ಲಿ ನೋಡಿ ಎಷ್ಟೊಂದು ಫಾರ್ಮೆಟ್ಸ್ ಇದಾವೆ. ನಿಮ್ಗೆ ಯಾವ ಫಾರ್ಮೆಟ್ ಬೇಕೋ ಆ ಫಾರ್ಮೆಟ್ನ ನೀವು ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಏನಿದೆ, ಮಂತು ಲೆಟರ್ಸ್ ಅಲ್ಲಿ ಇದೆ. ಓಕೆ, ಡಿಸೆಂಬರ್ ಅಂತ. ಅದೇ ಒಂದು ಮಂತ್ ಇಂದು ಏನಿದೆ ಇಲ್ಲಿ ನೋಡಿ ಶಾರ್ಟ್ ಕಟ್ ಅಲ್ಲಿ ಇದೆ. ಇಲ್ಲಿ ನೋಡಿ ಫುಲ್ ಡಿಸೆಂಬರ್ ಅಂತ ಇದೆ. ಇಲ್ಲಿ ಜಸ್ಟ್ DEC ಅಂತ ಇದೆ. ಓಕೆ, ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇಯರ್ ಏನಿದೆ 4 ಡಿಜಿಟಲ್ ಇದೆ ಲಾಸ್ಟ್ಗೆ. ಓಕೆ, ಅದೇ ತರ ಏನಿದೆ ಇಲ್ಲಿ 2 ಡಿಜಿಟಲ್ಸ್ ಏನು ಕೂಡ ಇದೆ. ಸೊ ನಿಮ್ಗೆ ಯಾವ ಫಾರ್ಮೆಟ್ ಬೇಕು ನೀವು ಆ ಫಾರ್ಮೆಟ್ನ ಏನ್ ಮಾಡ್ಬೋದು, ಅಪ್ಲೈ ಮಾಡ್ಬೋದು. ಇವಾಗ ನಾನು ಈ ಫಾರ್ಮೆಟ್ನ ಅಪ್ಲೈ ಮಾಡೋಣ. ಸೊ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಓಕೆ ಅಂತ ಕಾಣ್ತಾ ಇದೆ ಅಲ್ವಾ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಆಗ ನೋಡಿ ಕಾಣ್ತಾ ಇದೆ ಅಲ್ವಾ ಎಲ್ರಿಗೂ. ನಿಮ್ ಟೀಚರ್ ಏನ್ ಹೇಳಿದ್ರು ಅದನ್ನೆಲ್ಲ ಚೇಂಜಸ್ ಮಾಡಿದ್ರಾ? ಓಕೆ, ಬೇರೆ ಪೇಜಲ್ಲಿ ಏನಾದರೂ ಚೇಂಜಸ್ ಮಾಡಿದ್ರೆ ಇಲ್ವಲ್ಲ, ಇದೇ ಒಂದು ಶೀಟಲ್ಲಿ ಏನ್ ಮಾಡ್ತಿದ್ರೆ ಚೇಂಜಸ್ನ ಮಾಡ್ತಾ ಇದ್ದೀರಾ. ಇವಾಗ ಟೈಮ್ ಫಾರ್ಮೆಟ್ಸ್ ಯಾವ ತರ ಮಾಡೋದು ಅಂತ ನೋಡೋಣ. ಸೊ ಏನ್ ಮಾಡ್ತೀರಾ, ಈ ತರ ಸೆಲೆಕ್ಟ್ ಮಾಡಿ, ನಿಮ್ಮ ಮೌಸಲ್ಲಿ ರೈಟ್ ಕ್ಲಿಕ್ ಮಾಡಿ, ಫಾರ್ಮೆಟ್ ಸೆಲ್ಸ್ಗೆ ಹೋಗಿ ಇಲ್ಲಿ ನೋಡಿ, ನಿಮಗೆ ಯಾವ ಥರ ಫಾರ್ಮೆಟ್ ಬೇಕೋ ಆ ಥರ ಫಾರ್ಮೆಟ್ನ ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡಿ, AM PM ಬೇಕಂದ್ರೆ AM PM ಕೊಡಿ, ಅಥವಾ ನಿಮಗೆ ಜಸ್ಟ್ ಏನಂದರೆ AM PM ಬೇಡ ಅಂತಂದರೆ ಹಾಗೇನೆ ಬಿಡ್ಬೋದು. ಅದೇ ಥರ ನಿಮಗೆ ಎಷ್ಟು ಮಿನಿಟು ಎಷ್ಟು ಸೆಕೆಂಡು ಕೂಡ ನಿಮಗೆ ಮೆನ್ಷನ್ ಮಾಡ್ಬೇಕಂತಂದರೆ ಅದನ್ನು ಕೂಡ ನೀವೇನು ಮಾಡ್ಬೋದು, ಅಪ್ಲೈ ಮಾಡ್ಬೋದು. ಸೊ ನಾನು ಇವಾಗ AM PM ಅಂತ ಏನಿದೆ ಇದನ್ನು ಕ್ಲಿಕ್ ಮಾಡೋಣ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಓಕೆ ಅಂತ ಕೊಟ್ಟರೆ ನೋಡಿ ಆ ಫಾರ್ಮೆಟ್ ಏನಾಯಿತು, ಅಪ್ಲೈ ಆಯಿತು. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ? ಇಫ್ ಇದು ಬೇಡಪ್ಪ ಅಂತಂದರೆ ನೀವೇನು ಮಾಡ್ತೀರಾ, ಮತ್ತೆ ಇದೇ ಸೆಲ್ಗಳನ್ನ ಸೆಲೆಕ್ಟ್ ಮಾಡಿ ನಿಮಗೆ ಯಾವ ಥರ ಬೇಕು ಆ ಥರ ಫಾರ್ಮೆಟ್ನ ಏನು ಮಾಡ್ತೀರಾ, ಈ ಥರ ಇಲ್ಲಿ ಚೇಂಜ್ ಮಾಡ್ತಾ ಹೋಗ್ತೀರಾ. ಓಕೆ, ಇವಾಗ ಬೇಡಪ್ಪ ಅಂತಂದರೆ ಮತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಏನಾಗುತ್ತೆ, ಕ್ಲಿಕ್ ಮಾಡಿ ಓಕೆ ಕೊಟ್ಟರೆ ಆ ಫಾರ್ಮೆಟ್ಸು ಬರೋದಿಲ್ಲ. ಇದೇ ಥರ ನೀವೇನು ಮಾಡಬೇಕು, ನೀವು ಕೂಡ ಈ ಎಲ್ಲ ಫಾರ್ಮೆಟ್ಸ್, ಇವಾಗ ನಾವೊಂದು ನಂಬರ್ ಫಾರ್ಮೇಟಿಂಗ್ಗೆ ಯಾವ್ಯಾವ ಆಪ್ಷನ್ಸ್ನ ಯೂಸ್ ಮಾಡ್ಕೊಂಡ್ವಿ ಅಲ್ವಾ, ಸೊ ಎಲ್ಲ ಆಪ್ಷನ್ಸ್ಗಳನ್ನ ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಾಗಿರೋ ಆಪ್ಷನ್ಸ್ಗಳನ್ನ ಕಲಿತು ಯಾವ್ಯಾವ ಥರ ಫಾರ್ಮೇಟ್ಸ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.